ಸುಮಾರು 60ರ ದಶಕದೊಳಗ ಏನೇನೋ ತಲ್ಯಾಗ ಹಾಕಾಕ್ ಶುರು ಮಾಡಿದ್ರು ಕಲ್ತವ್ರು, ವಿಜ್ಞಾನಿಗಳಂತ ಕರೆಸ್ಕೊಂಡವ್ರು. ನಾವು ಕೃಷಿ ವಿಜ್ಞಾನಿಗಳು ಅಂತ ಯಾರು ಕರೆಸ್ಕೊಂಡ್ರು, ಹಸಿರು ಕ್ರಾಂತಿ ಮಾಡ್ತೀವಿ, ಬಿಳಿ ಕ್ರಾಂತಿ ಮಾಡ್ತೀವಿ ಅಂತ ಏನೇನೋ ಹೇಳಿದ್ರು. ಹೇಳಿ ಅವತ್ತ ನಮ್ಮ ದೇಶಕ್ಕ ಕಾಳಿನ ಕೊರತೆ ಆಗಿತ್ತು. ಸಿಕ್ಕಾಪಟ್ಟೆ ಬೆಳಿಬೇಕು ಅಂತ ತಿಳ್ಕೊಂಡು ನಮ್ಮ ಕೈಯಾಗ ಏನ ಅಂತಾರಲ್ಲ, ತಿಳುವಳಿಕೆ ಕೊಡ್ಲಾರ್ದ ಒಂದು ವಿಷ ಕೊಟ್ರು. ಇದನ್ನ ಎಷ್ಟು ತಗೋಬೇಕು, ಯಾವಾಗ ತಗೋಬೇಕು, ಹೆಂಗ್ ತಗೋಬೇಕು ಅನ್ನೋದನ್ನ ಹೇಳಿಲ್ಲ. ಭೂಮಿ ತಾಯಿಗೆ ಹಾಕಾಕ ವಿಷ ಕೊಟ್ರು ನಮ್ಮ ಕೈಯಾಗ. ಅದಕ್ಕ ರಸಗೊಬ್ಬರ ರಸಗೊಬ್ಬರ ಅಂತ ಕರೀತಾರ. ಅದು ಇವತ್ತು ಐತಿ ನಿಮ್ ಕೈಯಾಗ. ಆದ್ರ ಇವತ್ತಿಂತ ನಾನು ಒಬ್ಬನೂ ರೈತ ನನ್ನ ಮಣ್ಣಿನಾಗ ಏನೈತಿ ಏನಿಲ್ಲ ಅಂತ ಮಣ್ಣಿನ ಪರೀಕ್ಷೆ ಮಾಡ್ಕೊಂಡಿಲ್ಲ. ನನ್ನ ಮಣ್ಣಿಗೆ ಏನ್ ಬೇಕು ಅಂತ ಅದನ್ನ ಎಂದೂ ಕೇಳಿಲ್ಲ. ಆದ್ರ ತನಗ ತಿಳಿದದ್ದನ್ನ ಹಾಕೋದ್ ಬಿಟ್ಟಿಲ್ಲ. ತನಗೇನೇನ್ ಅನಿಸ್ತದ್ನೆಲ್ಲ ಹಾಕ್ತಾನ. ಒಂದ್ ಚೀಲ ಅನಿಸ್ತಂದ್ರೆ ಚೀಲ ಹಾಕ್ತಾನ, ರೊಕ್ಕ ಬಾಳ ಇದ್ದು ಅಂದ್ರೆ 2 ಚೀಲ ಹಾಕ್ತಾನ. ಅದಕ್ಕಿಂತ ರೊಕ್ಕ ಬೇಷಿತ್ತಂತಂದ್ರೆ 10 ಚೀಲ ಹಾಕೋ ಮಂದಿನೂ ಐತಿ. ಅದರಿಂದ ಆ ಭೂಮಿ ಸ್ಥಿತಿ ಏನಾಕೈತಿ ಅಂತ ಒಬ್ಬರಿಗೆ ಚಿಂತೆ ಇಲ್ಲ. ನೀವು ನೋಡಿ.